ಎಷ್ಟ್ ಜನ ಜೊತೆ ಹೋಗ್ಬಿಟ್ಟು ಯಾವನ ಹತ್ರ ಇಸ್ಕೊಂಬಂದೆ? ತುಣ್ಣೆ ನಂದೇ ಹುಟ್ಟವನ ಇಲ್ಲ ನಿಮ್ಮ ಅಮ್ಮನ ಯಾಕೆ ನಿನ್ನ ಕ್ಲಾಸ್ಮೇಟ್ಗಳು ಹುಟ್ಟವನ ಅವನು? ಸೂಳೆ ಗುಟ್ಟು ಸೂಳೆ ಮಗ ಅವ್ನ ಅಮ್ಮನ್ ಹಲ್ಕಟ್ ರಂಡಿ ಮುಂಡೆ. ಎಲ್ರೂ ಕೇಳಿಸ್ಕೊಳ್ತಾ ಇರ್ಬೇಕು. ಇನ್ನು ನಮ್ಮನ್ ಇದು ನಿನ್ನ ಕಿವಿಲಿ ಇರ್ಬೇಕು. ನಿನ್ನ ನಮ್ಮನ್ ಪೊಲೀಸ್ ಕೊಡ್ತೀಯಾ? ನಿನ್ನ ನಮ್ಮನ್ ಬಂದ್ ಅವ್ನ್ ಪೊಲೀಸ್ ಮುಂದೆನೆ ನಿನ್ನ ನಮ್ಮನ್ ಕೇಳ್ಬಿಟ್ಟು ಹೋಗ್ಬಿಡ್ತೀನಿ. ನಿನ್ನ ಅಕ್ಕನ್ ಜಾತಿ ನಾಯಕ್ಯ ಇದ್ರೆ ಅವ್ನ ನಮ್ಮನ್ ನೆಮ್ಮದಿ ಆಗಿರ್ಬೇಕು, ಇಲ್ಲಾಂದ್ರೆ ನಿನ್ನ ನಮ್ಮನ್ ರಂಡಿ ಮುಂಡೆ. ಆಟ ಆಡ್ತಿದ್ಯಾ ನನ್ನ ಹತ್ರ? ನಿನ್ನ ಅಕ್ಕನ್ ಸೂಳೆ ಗುಟ್ಟು ಸೂಳೆ ಮುಂಡೆ, ನಿನ್ನಮ್ಮನ್ ಸೂಳೆ ಮುಂಡೆ. ನೀನ್ ಅಲ್ಲಿ ಪ್ರೆಸ್ಟೀಜ್ ಅಲ್ಲಿ ಸೇರ್ಕೊಂಡಿದ್ದೀನಿ ಅಂತ ಅನ್ಬಿಟ್ಟಿದ್ದೇನೆ. ಏನೋ ದೊಡ್ಡ ವಾಚ್ಮನ್ ಬರ್ತಾರೆ, ಅವ್ರು ಬರ್ತಾರೆ ಅನ್ಕೊಂಡು ಆಟ ಆಡ್ತಿದ್ಯಾ? ನಿನ್ನಮ್ಮನ್ ಸೂಳೆ ಗುಟ್ಟು ಸೂಳೆ ಮುಂಡೆ. ಅವ್ನ ನಮ್ಮನ್ ಜಲ್ಗಾರ ಕೈಲಿ ಕೇಸ್ಬಿಡ್ತೀನಿ ನಿನ್ನ. ನಿನ್ನಾಗ್ಲಿ ನಿಮ್ಮ ಅಮ್ಮನ್ನಾಗ್ಲಿ. ನಿಮ್ಮ ಅಮ್ಮನ್ ಜಾತಿ ನಾಯ್ಕೆ ಬೊಸುಡಿ ಮುಂಡೆ. ನಿನ್ನ ಅಕ್ಕನ್ ಮೆರಿ, ಅದೆಷ್ಟು ದಿನ ಮೆರಿತೀಯ ಮೆರಿ. ನಿಮ್ಮಮ್ಮನ್ ನಾಳೆನೆ ಅವಳನ್ನ ಕರ್ಕೊಂಡು ಇಷ್ಟ ದಿನ ಅವಳ ಹತ್ರ ಮಗು ಮಾಡ್ಕೊಳ್ಳೋದ್ ಬೇಡ, ಇವನೊಬ್ಬ ಅವನೇ ಅಂತ ಅನ್ಕೊಂಡಿದ್ದೆ. ನಿನ್ನ ಅಕ್ಕನ್ ಇನ್ ಮೇಲೆ ನಾನ್ ಮಾಡ್ತೀನಿ ಕಣೆ. ನಿನ್ನ ಅಕ್ಕನ್ ಸೂಳೆ ಗುಟ್ಟು ಸೂಳೆ ಮುಂಡೆ. ನಿನ್ನಮ್ಮನ್ ಜಾತಿನ ಯಾಕೆ ನಿನ್ಗೆ ವಿಜಿ ದರ್ಶನ್ ಬೇಕು? ನಿಮ್ಮಮ್ಮನ್ ಬಸಡಾನ ಯಾಕೆಯ ರಂಡಿ ಮುಂಡೆ ತಂದು.